ಸೋನು, ಅಂತ ಒಳ್ಳೆ ಕೆಲಸ ಯಾವತ್ತೂ ಮಾಡೋಕೆ ಹೋಗ್ಬೇಡ ಜೀವನದಲ್ಲಿ. ಯಾಕೆ ಗೊತ್ತಾ? ನೀನು ಇನ್ನೂ ಬರೋ ವೀಡಿಯೋ ಇನ್ನೂ ಬಂದಿಲ್ಲ, ಇನ್ನೂ ಒಂದು ವೀಡಿಯೋ ಐತಿ ಅಂತ ಹೇಳಿದ್ಯಾ, ಅದನ್ನ ಯಾವಾಗ ಮಾಡ್ತೀಯ ಅಂತ ಹೇಳಿ ಕೆಲವು ಅಭಿಮಾನಿಗಳು, ನಿಮ್ಮ ಅಭಿಮಾನಿಗಳು ಕಾಯ್ಕೊಂಡು ಕುಂತಿರ್ತಾರೆ. ಸುಮ್ಮನೆ ಅವ್ರಿಗೆ ಮನಸ್ಸಿಗೆಲ್ಲ ಯಾಕೆ ಬೇಜಾರು ಮಾಡ್ತೀಯಾ? ಇನ್ನೂ ಒಂದು ವೀಡಿಯೋ ಅಪ್ಲೋಡ್ ಮಾಡೋವರೆಗೂ ಸುಮ್ಕೆಲೇ ಇರು.
शाबाश बेटा, बहुत बढ़िया.
ಆಮೇಕಿಂದ ಬೇಕಾದ್ರೆ ಮದುವೆ ಆಗಿವಂತೆ. <laughs> ಏನು ಇವಳನ್ನ ಮದುವೆ ಆಗಕ್ಕೆ ಧ್ಯಾನ ನನ್ನ ಮಗ ಬರ್ಗೆಟ್ ನಿಂತವನು.
ಕಾಲಿಗೆ ಬಿದ್ದರೂ ಸಹ ದೊಡ್ಡ ಕನಸನೆ ಕಾಣುತ್ತಿರುವೆನು.
ಗೊತ್ತು ಬಿಡು ಸೋನು, ಅದನ್ನೇ ನೀನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ನೀನು ಕಾಲಿಗೆ ಬಿದ್ದರೂ ಕೂಡ ಎಷ್ಟು ದೊಡ್ಡ ಕನ್ಸು ಕಾಣ್ತಿದ್ದೀಯ ಅಂತ ನನಗೆ ಗೊತ್ತು. ಸನ್ನಿ ಲಿಯೋನು ಮಿಯಾ ಖಲೀಫಾನ ಸೈಡ್ ಹೊಡೆಯೋಷ್ಟು ದೊಡ್ಡ ಕನ್ಸು ಕಾಣ್ತಾ ಇದೆಯಾ ಅಂದಮೇಲೆ ನಿಂದು ಭಾರಿ ದೊಡ್ಡದೈತಿ. ಏ ಮನ್ಸಪ್ಪ, ಮನ್ಸು ಮನ್ಸು.
ಇದು ಆಕ್ಚುಲಿ ಚೆನ್ನಾಗಿ.
ಅಬ್ದುಲ್ ಕಲಾಂ ಹೇಳಿದ ಮಾತಿನಂತೆಯೇ ಬಾಳುತ್ತಿರುವೆನು.
ಸೋನು ಅಮ್ಮ, ಸೋನು ಅಲಿಯಾಸ್ ಜಯಲಕ್ಷ್ಮಿ, ನಿಂಗೆ ಅದು ಯಾವಾಗ ಅಬ್ದುಲ್ ಕಲಾಂ ಬಂದು ಈ ಥರ ಬಾತ್ರೂಮಲ್ಲಿ ವೀಡಿಯೋ ಮಾಡು ಅಂತ ಹೇಳಿದ್ರವ್ವ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿನ್ನ ಸೆಕೆಂಡ್ ವೀಡಿಯೋ ಐತಲ್ಲ, ಅದನ್ನ ಯಾವಾಗ ಅಪ್ಲೋಡ್ ಮಾಡು ಅಂತೇಳಿ ಅಬ್ದುಲ್ ಕಲಾಂ ಹೇಳಿದರು. ಆ ಥರ ಬದುಕ್ತಾ ಇದ್ದೀನಿ, ಬಾಳ್ತಾ ಇದ್ದೀನಿ ಅಂತ. ಅವ್ರೇನಾದ್ರು ನಿಜವಾಗ್ಲೂ ಈ ಮಾತು ಕೇಳ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಅವರೇ ಸೂಸೈಡ್ ಮಾಡ್ಕೊಂಬಿಟ್ಟಿರೋರು ನಿನ್ನ ಮಾತು ಕೇಳಿದ ಮೇಲೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಲೈಫ್ ತುಂಬಾ ಚಿಕ್ಕದಂತೆ,
ಆದರೆ ನಿಂದು ತುಂಬ ದೊಡ್ಡದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ದೊಡ್ಡದಂತೆ ಅಂದುಕೊಂಡ್ರೆ ಚಿಕ್ಕದು.
ಯಾವ ತಗಡು ನನ್ನ ಮಗ ಹೇಳ್ದ ನಿಂದು ಚಿಕ್ಕದು ಅಂತೇಳಿ? ನಿಂದು ಊರವ್ರಿಗಿಂತ ತುಂಬ ದೊಡ್ಡದು. I mean iPhone 14 Pro Max.
ಚಾನ್ಸೇ ಇಲ್ಲ, ನೋ ವೇ.
ಈಗಲೇ ಅಂಥವೆಲ್ಲ ಕೆಲಸ ಮಾಡೋಕೆ ಹೋಗ್ಬೇಡ ಸೋನು. ನಿನ್ನ ಇನ್ನೂ ಒಂದು ಬರೋ ಒಂದು ವೀಡಿಯೋ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಜನಗಳು ವೆಯ್ಟಿಂಗ್ ಮಾಡ್ತವ್ರೆ. ಬೇಗ ವೀಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀಯ ಅಂತ ಏನಾದ್ರು ಇನ್ಫಾರ್ಮೇಷನ್ ಅವ್ರು ಕೊಡು.
Congratulation brother.
ಏ ಕ್ರಿಕೆಟ್ಗೆ ಬಾಲು ನಿನ್ನ ಮ್ಯಾಲ್ಗಡೆ ಫುಲ್ ಬಟ್ಟೆ ಹಾಕೊಂಡು ಕೆಳಗಡೆ ಅರ್ಧ ಬರ್ಧ ಹಾಕೊಂಡಿದ್ಯಲ್ಲ, ಅದನ್ನು ಫುಲ್ ಹಾಕೊಳಕ್ಕೆ ಏನು ದೊಡ್ಡ ರೋಗ ಬಂದಿತ್ತು?
ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಹಾಕೊಳಕ್ಕೆ ಏನು ದೊಡ್ಡ ರೋಗ ಬಂದಿತ್ತು? ಹ್ಞೂ ಹ್ಞೂ ಹಾಕೋದೇ ಇಲ್ಲ. ಯಾಕೋತಾ ಗಾಳಿ ಆಡ್ಲಿ ಅಂತ ತಾನೇ?
ಬರೀ ಇಂಥದೆಯಾ?
ಬಾತ್ರೂಮ್ ಎಲ್ಲೇ ಇರಲಿ, ನೀನಂತೂ ವಿಡಿಯೋ ಮಾಡೋದು ಮಾತ್ರ ನಿಲ್ಸಕ್ಕೆ ಹೋಗ್ಲೇಬೇಡ.
ಮೇಡಮ್, ನಿಮ್ ಹೆಸರೇನು? ಸಂಗೀತ.
ಇದೇನು ಸೋನು, ಮುಂಚೆ ಜಯಲಕ್ಷ್ಮಿ ಅಂತ ಹೆಸರಿದ್ದು ಸೋನು ಶ್ರೀನಿವಾಸ್ ಗೌಡ ಅಂತ ಬಂತು, ಈಗ ಲೇಟೆಸ್ಟ್ ಆಗಿ ಸಂಗೀತ ಅಂತ ಬರ್ತೈತೆ. ಆಮೇಕಿಂದ ಊರ್ವಶಿ ಅಂತ ಬಂದರೂ ಬಂದಿತ್ತು, ಹೇಳಕ್ಕಾಗಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ಹಾಡ್ ಸ್ವಲ್ಪ ಹಾಡ್ತೀರಾ? ಅಯ್ಯೋ, ನಂಗೆ ಹಾಡಕ್ಕೆಲ್ಲ ಬರಲ್ಲ.
ಹಾ, ಎಲ್ಲ ಸುಳ್ಳು. ಆಡಕ್ಕೆಲ್ಲ ಬರಲ್ಲ ಅಂತ ಏನಿಲ್ಲ, ಆಡಲ್ಲ ಅಷ್ಟೇ. ಯಾರನ್ನ ಜನಗಳು ನೋಡ್ತಾರೆ ಅಂತೇಳಿ ಏನಿದ್ರು ಬರೀ ಬಾತ್ರೂಮಲ್ಲಿ ಅಷ್ಟೇ ಇವಳು ಹಾಡು ಹೇಳೋದು.
ಅಂತೇಳಿ ಏನಿದ್ರು ಬರೀ ಬಾತ್ರೂಮಲ್ಲಿ ಅಷ್ಟೇ ಇವಳು ಹಾಡು ಹಾಡು ಹೇಳೋದು.
ನಾನೇ ಮೂರು ಬಿಟ್ಟವಳು, ನಾನೇ ಮೂರು ಬಿಟ್ಟವಳು, ನಾನೇ ಊರು ಬಿಟ್ಟವಳು, ಊರಿಗೆ ದೊಡ್ಡವಳು.
ನೀನು ಎದ್ರಿಗೆ ಸಿಕ್ಕಾಕಳೆ ನೀನು. ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದರೆ ಥೂ ಲೋಪರ್ ಮುಂಡೆ.